ಮಾಜಿ ಸ್ಪೀಕರ್ ರಮೇಶ್ ಕುಮಾರ್ ವಿರುದ್ಧ ಅರಣ್ಯ ಭೂಮಿ ಒತ್ತುವರಿ ಆರೋಪ ಕೇಳಿಬಂದ ಹಿನ್ನೆಲೆ ಕೋಲಾರ ಜಿಲ್ಲೆ ಶ್ರೀನಿವಾಸಪುರ ತಾಲೂಕು ಕಚೇರಿ ಎದುರು ರೈತ ಸಂಘದಿಂದ ಪ್ರತಿಭಟನೆ ಮಾಡಲಾಯಿತು. ನಾರಾಯಣಗೌಡ ಹಾಗೂ ರೈತ ಸಂಘದ ವತಿಯಿಂದ ಪ್ರತಿಭಟನೆ ನಡೆಸಿ ಮಾಜಿ ಸ್ಪೀಕರ್ ರಮೇಶ್ ಕುಮಾರ್ ಅರಣ್ಯ ಭೂಮಿ ಒತ್ತುವರಿ ತೆರವುಗೊಳಿಸುವಂತೆ ಒತ್ತಾಯಿಸಲಾಯಿತು. ಶ್ರೀನಿವಾಸಪುರ ತಾಲೂಕಿನ ಜಿನಗಲಗುಂಟೆ ಸರ್ವೆ ನಂಬರ್ 2ರಲ್ಲಿ 61 ಎಕರೆ ಅರಣ್ಯ ಭೂಮಿ ಒತ್ತುವರಿ ಆರೋಪ ಹಿನ್ನೆಲೆ ಅರಣ್ಯ ಭೂಮಿ ಒತ್ತುವರಿ ತೆರವುಗೊಳಿಸುವಂತೆ ಒತ್ತಾಯಿಸಿ ಶ್ರೀನಿವಾಸಪುರ ತಾಲೂಕು ಕಚೇರಿ ಎದುರುಗಡೆ ಪ್ರತಿಭಟನೆ ನಡೆಸಲಾಯಿತು. ಬನಿಯನ್ನಲ್ಲಿ ವಿಭಿನ್ನವಾಗಿ ರೈತ ಸಂಘದವರು ಪ್ರತಿಭಟನೆ ನಡೆಸಿದ್ರು. ಒತ್ತುವರಿ ತೆರವುಗೊಳಿಸಲು ಸರ್ವೆ ಕಾರ್ಯಕ್ಕೂ ಮುಂದಾಗದ ಅರಣ್ಯ ಇಲಾಖೆ ಹಾಗೂ ಕಂದಾಯ ಇಲಾಖೆಯ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿ ಈ ಒಂದು ಪ್ರತಿಭಟನೆ ನಡೆಸಲಾಯಿತು. ಇನ್ನು ಸ್ಥಳದಲ್ಲಿ ಶ್ರೀನಿವಾಸಪುರ ಪೊಲೀಸರು ಬಿಗಿ ಬಂದೋಬಸ್ತ್ ವ್ಯವಸ್ಥೆಯನ್ನು ಕೂಡ ಕಲ್ಪಿಸಿದ್ರು. ವರದಿ ಶಿವಪ್ರಸಾದ್, ಶ್ರೀನಿವಾಸಪುರ.
ಅಂತ ಸಾವಿರಾರು ಹೆಕ್ಟೇರ್ ಅರಣ್ಯ ಭೂಮಿಯನ್ನು ಒತ್ತುವರಿ ತೆರವುಗೊಳಿಸಿದಂಥ ಅರಣ್ಯ ಅಧಿಕಾರಿಗಳು ಬಡವರ ಬದುಕನ್ನು ಮಾತ್ರ ಬೀದಿಗೆ ತಳ್ಳಿಬಿಟ್ರು. ಅವರೇನೋ ಕಷ್ಟಪಟ್ಟು ಬೆಳೆದಂತಹ ಕ್ಯಾಪ್ಸಿಕಮ್ ಇರ್ಬೋದು, ಟೊಮಾಟೊ ಇರ್ಬೋದು, ಚಿಕ್ಕ ಪುಟ್ಟ ಕೋಳಿ ಫಾರಮ್ಗಳು ಎಲ್ಲ ರಾತ್ರೋರಾತ್ರಿ JCBಗಳ ಗರ್ಜನೆ ಮಾಡುವ ಮುಖಾಂತರ ಬೀದಿಗೆ ತಳ್ಳಿಬಿಟ್ರು. ಆದರೆ ಪ್ರಭಾವಿ ರಾಜಕಾರಣಿಗಳು, ಮಾಜಿ ಸಭಾಪತಿಗಳಾಗಿರುವಂಥ ಕೆ ರಮೇಶ್ ಕುಮಾರ್ ಅವರ ಜೀಗಳಗುಂಟೆ ಸರ್ವೆ ನಂಬರ್ 1 ಮತ್ತು 2ರಲ್ಲಿನ 61 ಎಕರೆ ಪ್ಲಸ್ ಮಿಸ್ಸು ಕಟ್ಟೆಗಳಲ್ಲಿ 61 ಎಕರೆ, 120 ಎಕರೆ ಮಾತ್ರ ಅರಣ್ಯ ಭೂಮಿಯನ್ನು ಯಾಕೆ ಒತ್ತುವರಿ ತೆರವುಗೊಳಿಸ್ತಾ ಇಲ್ಲ? ಅಲ್ಲ, ಶ್ರೀಮಂತರಿಗೊಂದು ನ್ಯಾಯ, ಬಡವ್ರಿಗೊಂದು ನ್ಯಾಯನ? ಯಾಕಂದ್ರೆ ಅರಣ್ಯ ಭೂಮಿಯಲ್ಲಿ ಯಾರು ಅಧಿಕಾರಿಗಳು, ನಾವೇನು ರೈತರು ಹೋಗಿ ನಾವೇನು ನಮ್ಗೆ ದಾಖಲೆ ಮಾಡ್ಕೊಂತ ಕೇಳಲಿಲ್ಲ. ಆದರೆ ಕಂದಾಯ ಅಧಿಕಾರಿಗಳ ವೈಫಲ್ಯ, ಬೇಜವಾಬ್ದಾರಿಯಿಂದ ಬಡ ರೈತರಿಂದ ಲಕ್ಷ ಲಕ್ಷ ಲಂಚವನ್ನು ಪಡೆದು ಅವರೇನಾದರೂ ಅರಣ್ಯ ಭೂಮಿಗೆ ಕೊಟ್ಟಿದ್ದಾರೆ. ಅದಕ್ಕೆ ನಾವೇನು ಮಾಡೋಕ್ಕಾಗ್ತದೆ? ಆದರೂ ಸಹ ಮಾನವೀಯತೆಯಿಂದ, ಸ್ವಾಭಿಮಾನದಿಂದ ರೈತರು ಒತ್ತುವರಿ ಮಾಡಿಕೊಂಡಿದ್ದಂಥ 1 ಎಕರೆಯಿಂದ 4 ಎಕರೆ ಭೂಮಿಯನ್ನು ಸಂಪೂರ್ಣವಾಗಿ ಬಿಟ್ಬಿಟ್ರು. ಅರಣ್ಯ ಅಧಿಕಾರಿಗಳು ತಮ್ಮ ದರ್ಪವನ್ನು JCBಗಳ ಮುಖಾಂತರ ರಾತ್ರೋರಾತ್ರಿ ನೋಡಿಬಿಟ್ಟು ಅದನ್ನು ಒತ್ತುವರಿ ತೆರವುಗೊಳಿಸಿದ್ರು. ಆದರೆ 2013ರಲ್ಲಿ ಗೌರವಾನ್ವಿತ ನ್ಯಾಯಾಲಯ, ಹೈಕೋರ್ಟ್ ನ್ಯಾಯಾಲಯದ ಆದೇಶದಂತೆ ರಮೇಶ್ ಕುಮಾರ್ ಒತ್ತುವರಿ ಮಾಡಿಕೊಂಡಿರುವ ಅರಣ್ಯ ಭೂಮಿಯನ್ನು ಒತ್ತುವರಿ ತೆರವುಗೊಳಿಸುವಂತೆ ಅರಣ್ಯ ಅಧಿಕಾರಿಗಳಿಗೆ ಮತ್ತು ಕಂದಾಯ ಅಧಿಕಾರಿಗಳಿಗೆ ಆದೇಶ ನೀಡಿದ್ರು. ಆದೇಶವನ್ನು ಯಾಕೆ ಪಾಲನೆ ಮಾಡ್ತಾ ಇಲ್ಲ? ನವೆಂಬರ್ 6ನೇ ತಾರೀಕು ಏನು ಜೀಗಲಕುಂಟೆ ಸರ್ವೆ ನಂಬರ್ 1 ಮತ್ತು 2 ಜಂಟಿ ಸರ್ವೆಗೆ ಆದೇಶ ಮಾಡಿತ್ತು. ಆದರೆ ಆದೇಶದಲ್ಲಿ ಕಂದಾಯ ಅಧಿಕಾರಿಗಳು ಹೇಳ್ತಾರೆ ತಾಂತ್ರಿಕ ದೋಷ ಅಂತೇಳಿ. ಆದರೆ ಪ್ರಭಾವಿ ರಾಜಕಾರಣಿಗಳ ಅರಣ್ಯ ಭೂಮಿ ಉಳಿಸಲು ತಾಂತ್ರಿಕ ದೋಷ ಇದೆ, ದಾಖಲೆಗಳಿಲ್ಲ. ಆದರೆ ಬಡ ರೈತರ 1 ಎಕರೆಯಿಂದ 4 ಎಕರೆ ಒತ್ತುವರಿ ತೆರವುಗೊಳಿಸುವಾಗ ದಾಖಲೆನೂ ಬೇಕಾಗಿಲ್ಲ, ತಾಂತ್ರಿಕ ಇದೂ ಬೇಕಾಗಿಲ್ಲ. ಆದರೆ ಬಡ ರೈತ ಕೂಲಿ ಕಾರ್ಮಿಕರನ್ನು ಬೆತ್ತಲೆ ಮಾಡಿ ಇವತ್ತು ಶ್ರೀಮಂತರನ್ನು ರಕ್ಷಣೆ ಮಾಡ್ತಾರೆ ಯಾರು? ಕಂದಾಯ ಮಂತ್ರಿಗಳ, ಅರಣ್ಯ ಸಚಿವರ, ಇಲ್ಲಿನ ಸ್ಥಳೀಯ ಕಂದಾಯ ಮಂತ್ರಿಗಳ, ಇಲ್ಲ ಜಿಲ್ಲಾಧಿಕಾರಿಗಳ? ಇದು ಸಾರ್ವಜನಿಕರ ಚರ್ಚೆ ಆಗಬೇಕು. ಯಾವುದೇ ಶಾಸಕರಿರ್ಬೋದು, ಮಾಜಿ ಶಾಸಕರಿರ್ಬೋದು, ಅರಣ್ಯ ಭೂಮಿ ಪರವಾಗಿ ವಿರೋಧವಾಗಿ ನೀವು ಧ್ವನಿ ಎತ್ತುತ್ತಾ ಇಲ್ಲ.
ಬಡವರ ಜಮೀನನ್ನು ರಾತ್ರೋರಾತ್ರಿ ಗರ್ಜನೆ ಮಾಡುವಾಗ ಯಾರೂ ಧ್ವನಿ ಎತ್ತಿಲ್ಲ. ಹಾಲಿ ಶಾಸಕರು ಎತ್ತಿಲ್ಲ, ಮಾಜಿ ಶಾಸಕರು ಎತ್ತಿಲ್ಲ. ಅವರು ಒತ್ತುವರಿ ಜಮೀನು ಮಾತ್ರ ತೆರವುಗೊಳಿಸುವಾಗ ಅಯ್ಯೋ ನಮ್ಮ ಜಮೀನು ಹೋಗ್ಬಿಡ್ತಾ ಇದೆ, ಸ್ವಾಭಿಮಾನ ಇದೆ ನಿಮಗೆ, ಆ ಸ್ವಾಭಿಮಾನದಿಂದ ನೀನು ಒತ್ತುವರಿ ಮಾಡ್ಕೊಂಡಿದ್ಯಾ, ಸಾರ್ವಜನಿಕವಾಗಿ ನಿನಗೆ ರಾಜಕೀಯ ಭವಿಷ್ಯ ಕೊಟ್ಟಿರುವಂಥ ಶ್ರೀನಿವಾಸಪುರ ಮತಬಾಂಧವರ ಹತ್ರ ಬಂದು ನಾನು ಬಿಟ್ಕೊಡ್ತಾ ಇದ್ದೆ, ಬಿಟ್ಕೊಡು, ಅದು ಮಾನವೀಯತೆ. ಅದನ್ನು ಬಿಟ್ಟು ಯಾವುದೇ ಕಾರಣಕ್ಕೂ ಬಡವರ ಜಮೀನನ್ನು ವಶ ಪಡೆದು ಶ್ರೀಮಂತರ ಜಮೀನನ್ನು ಉಳಿಸಲು ಹೋಗಿರುವಂಥ ಅರಣ್ಯಾಧಿಕಾರಿಗಳ ಮತ್ತು ತಾಲೂಕಾ ದಂಡಾಧಿಕಾರಿ ಕಂದಾಯ ಅಧಿಕಾರಿಗಳ ವಿರುದ್ಧ ಡಿಸೆಂಬರ್ 5ನೇ ತಾರೀಕಿನ ಒಳಗಡೆ ಗಡುವು ಕೊಡ್ತಾ ಇದ್ವಿ. 5ನೇ ತಾರೀಕು ಒಳಗಡೆ ನೀವು ತೆರವುಗೊಳಿಸಲ್ಲದೆ 6ನೇ ತಾರೀಕಿಂದ ಖಂಡಿತವಾಗಲೂ JCBಗಳಿಗೆ ಪರ್ಯಾಯವಾಗಿ ಟ್ರ್ಯಾಕ್ಟರ್ಗಳ ಗರ್ಜನೆ ಮಾಡುವ ಮುಖಾಂತರ ಆ ಜೀಗಲಗುಂಟೆಯಲ್ಲಿರುವ ಸರ್ವೆ ನಂಬರ್ 1 ಮತ್ತು 2ರಲ್ಲಿ ನಾವೇ ಗುಡಿಸಲಾಗ್ತೀವಿ. ಇಲ್ಲ ನಮ್ಮ ಪ್ರಾಣ ಹೋಗಬೇಕು, ಇಲ್ಲ ಅರಣ್ಯ ಭೂಮಿ ಒತ್ತುವರಿ ತೆರವುಗೊಳಿಸಬೇಕನ್ನೋ ಹೋರಾಟದ ಎಚ್ಚರಿಕೆಯನ್ನು ಸಂಬಂಧಪಟ್ಟ ಅರಣ್ಯ ಮತ್ತು ಕಂದಾಯ ಇಲಾಖೆಗೆ ನೀಡ್ತಾ ಇದ್ದೀವಿ.